ರಾಜ್ಯದಲ್ಲಾದಂತಹ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲೂ ಜಯಭೇರಿಯನ್ನ ಬಾರಿಸಿದೆ. ಅನೇಕ ಮಂದಿ ಇದನ್ನ ಊಹೆ ಮಾಡಿರ್ಲಿಲ್ಲ ಅಂತ ಅನ್ಸತ್ತೆ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಈ ಎಲೆಕ್ಷನ್ಗೂ ಮುಂಚೆನೆ ಅನೇಕ ಹಗರಣ, ಆರೋಪ, ಆಪಾದನೆಗಳ ಮಹಾಸ್ತ್ರಗಳನ್ನೇ ಕಾಂಗ್ರೆಸ್ ಮೇಲೆ ಬಿಜೆಪಿ ಪ್ರಯೋಗ ಮಾಡಿತ್ತು. ಆದ್ರೆ ಅದ್ಯಾವುದು ಕೂಡ ಫಲ ಕೊಡ್ಲೇ ಇಲ್ಲ. ಇದರಿಂದ ಪ್ರತಿಪಕ್ಷ ಬಿಜೆಪಿ ನಿಜಕ್ಕೂ ಶಾಕ್ ಅಲ್ಲಿದೆ. ಎಲ್ಲಿ ಎಡವಿದ್ವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಈ ಗೆಲುವನ್ನ ಕಾಂಗ್ರೆಸ್ ಕೂಡ ಒಂದ್ ಕಡೆ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಅನ್ಸುತ್ತೆ. ಗೆದ್ದೇ ಗೆಲ್ತೀವಿ ಅನ್ನೋ ಆಸೆಯಲ್ಲಿದ್ದ ಬಿಜೆಪಿ ಹಾಗೆ ಜೆಡಿಎಸ್ಗೆ ಮತದಾರರು ಸೋಲಿನ ಕಹಿಯನ್ನ ಬಡಿಸಿದ್ದಾರೆ. ಸೋತ್ರೂ ಎದೆಗುಂದದ Nikhil Kumaraswamy ಅವರ ಫಲಿತಾಂಶದ ನಂತರದ ಹೇಳಿಕೆಗಳು ಅವರ ಪ್ರಬುದ್ಧತೆ ಎಷ್ಟಿದೆ ಅನ್ನೋದನ್ನ ತೋರಿಸುತ್ತೆ. ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ಗೆ ಈ ಗೆಲುವು ಹೇಗ್ ಬಂತು? ಒಕ್ಕಲಿಗ ಸಮಾಜ ಜೆಡಿಎಸ್ ಅನ್ನ ಬಿಟ್ಟು ಕಾಂಗ್ರೆಸ್ ಕಡೆಗೆ ವಾಲ್ ಬಿಡ್ತಾ ಅನ್ನೋ ರೀತಿಯಲ್ಲಿ ಸಾಕಷ್ಟು ಆಲೋಚನೆಗಳು ಕೆಲವರಲ್ಲಿ ಬರ್ತಾ ಇದೆ. ಇಲ್ಲಿ ಮೊದಲನೇದಾಗಿ ಸಿಎಂ ಮೇಲೇನೆ ಮುಡಾ ಹಗರಣದ ಆರೋಪದ ಬ್ರಹ್ಮಾಸ್ತ್ರವನ್ನೇ ಬಿಜೆಪಿ ಇಲ್ಲಿ ಪ್ರಯೋಗ ಮಾಡಿತ್ತು. ಸಿಎಂ ರಾಜೀನಾಮೆ ಕೊಡಬೇಕು ಅಂತಾನೂ ಪಟ್ಟು ಹಿಡಿದು ಕೂತಿತ್ತು. ಇದು ಸಿಎಂ ಅವರ ವರ್ಚಸ್ಸಿಗೆ ಹಾಗೆ ಈ ಮೂಲಕ ಕಾಂಗ್ರೆಸ್ನ ಗೆಲುವಿಗೆ ಮಸಿ ಬಳಿಯುತ್ತೆ ಅಂತಾನೂ ಅಂದ್ಕೊಂಡಿತ್ತು. ಆದ್ರೆ ಒಳ್ಳೆ ಕ್ಷಣದಲ್ಲೇ ಎಚ್ಚೆತ್ತುಕೊಂಡ ಸಿಎಂ ಅವರ ಪತ್ನಿ ಮುಡಾ ನಿವೇಶನಗಳನ್ನ ವಾಪಸ್ ಕೊಟ್ಟು ಬಿಜೆಪಿಯ ಗೆಲುವಿನ ಅಸ್ತ್ರವನ್ನೇ ಕಸಿದುಕೊಂಡ್ರು. ಇನ್ನು ವಾಲ್ಮೀಕಿ ಹಗರಣ. ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರದ ಹಗರಣವನ್ನ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿಜೆಪಿ ಅನೇಕ ತಿಂಗಳಿನಿಂದ ಪ್ರಯೋಗ ಮಾಡ್ತಾ ಬಂದಿತ್ತು. ಈ ಹಗರಣದಲ್ಲಿ ಇಡಿ ಕೈ ಹಾಕಿದಾಗ ಅದರ ಆರೋಪಕ್ಕೆ ಇನ್ನಷ್ಟು ಸ್ಟ್ರೆಂತ್ ಕೂಡ ಸಿಕ್ಕಿತ್ತು. ಆದರೆ ಸಚಿವ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದ ಸಿಎಂ ವಾಲ್ಮೀಕಿ ವಿವಾದದಲ್ಲೂ ಕೂಡ ಎಸ್ಕೇಪ್ ಆದ್ರು. ಅಲ್ಲೂ ತನಿಖೆಗೆ ಎಸ್ಐಟಿಯನ್ನ ರಚನೆ ಮಾಡಿದ್ರು. ಹೀಗಾಗಿ ಇದನ್ನ ಇನ್ನಷ್ಟು ಬೆಳೆಸೋದಕ್ಕೆ ಬಿಜೆಪಿ ಕೈಲಿ ಆಗ್ಲೇ ಇಲ್ಲ. ಇನ್ನು ಇದೆಲ್ಲವೂ ಆದ್ಮೇಲೆ ಬಿಜೆಪಿಗೆ ಸಿಕ್ಕಂತಹ ಇನ್ನೊಂದು ಅಸ್ತ್ರ ಅದು ವಕ್ಫ್ ವಿಚಾರ. ವಕ್ಫ್ ಮಂಡಳಿಯಿಂದ ನೂರಾರು ರೈತರಿಗೆ ನೋಟಿಸ್ ಜಾರಿಯಾಗಿದ್ದು ಅವರ ಪಹಣಿಗಳಲ್ಲಿ ವಕ್ಫ್ ಮಂಡಳಿ ಹೆಸರು ಕಂಡು ಬಂದಿದೆ. ಇದರಿಂದ ವಿಜಯಪುರ, ಬೆಳಗಾವಿ, ಬೀದರ್ ಮುಂತಾದ ಕಡೆ ರೈತರು ಆತಂಕಗೊಂಡಿದ್ರು. ಇದನ್ನೇ ಗುರಿ ಮಾಡಿಕೊಂಡು ಈ ವಿಚಾರವನ್ನ ಕೈಗೆತ್ಕೊಂಡ ಬಿಜೆಪಿ ರಾಜ್ಯಾದ್ಯಂತ ವ್ಯಾಪಕ ಆಂದೋಲನವನ್ನೇ ಶುರು ಮಾಡಿತ್ತು. ಆದರೆ ಇದರ ಎಫೆಕ್ಟ್ ಕೆಲವು ಜಿಲ್ಲೆಗಳನ್ನ ಹೊರತುಪಡಿಸಿದ್ರೆ, ಅಂದ್ರೆ Channapattana, Sanduru, Shiggaon ಗಳ ಕಡೆಗೆ ಹೆಚ್ಚು ವ್ಯಾಪಿಸಲೇ ಇಲ್ಲ. ಇಷ್ಟು ಮಾತ್ರ ಅಲ್ಲ, ಸಿಎಂ ಅಲ್ಲೂ ಕೂಡ ಕೂಡಲೇ ಎಚ್ಚೆತ್ಕೊಂಡ್ರು. ನೋಟಿಸ್ಗಳನ್ನ ವಾಪಸ್ ಪಡೆಯೋ ಕ್ರಮಕ್ಕೆ ಚಾಲನೆ ಕೊಟ್ರು. ಮತದಾರ ವಕ್ಫ್ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ ಅನ್ನೋದು ಈ ಮೂಲಕ ಕಾಣಿಸುತ್ತೆ. ಇದಲ್ಲದೆ ಕಳೆದ ಮೂರು ತಿಂಗಳ ಅವಧಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇನ್ನಿಲ್ಲದ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿತ್ತು. ಕಾಂಗ್ರೆಸ್ನ ಶಾಸಕರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ರು. ಇಷ್ಟೆಲ್ಲ ಸವಾಲುಗಳ ಮಧ್ಯೆ ಕಾಂಗ್ರೆಸ್ ಅಭ್ಯರ್ಥಿಗಳು ದಾಖಲೆಯ ಗೆಲುವನ್ನ ದಾಖಲಿಸಿದ್ದು ಮಾತ್ರ ನಿಜಕ್ಕೂ ಒಂದ್ ರೀತಿ ಸರ್ಪ್ರೈಸಿಂಗ್ ರಿಸಲ್ಟ್ ಅಂತಾನೆ ಹೇಳಬಹುದು. ಇದರ ಜೊತೆಗೆ ಕಾಂಗ್ರೆಸ್ ಮೂರೂ ಕಡೆಯಲ್ಲೂ ಅಂದ್ರೆ ಈ ಮೂರು ಉಪಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಪ್ರಮುಖವಾದ ಕಾರಣ ಒಗ್ಗಟ್ಟು ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಲ ಅಂತೂ ಕಾಂಗ್ರೆಸ್ ನಾಯಕರು ಒಗ್ಗಟ್ಟಿನಿಂದ ಉಪಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರು. ಮೂರು ವಿಧಾನಸಭಾ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ನ ನಾಯಕರು ಪ್ರಚಾರದಲ್ಲಿ ಅಬ್ಬರಿಸಿದ್ರು. ಮಂತ್ರಿಗಳನ್ನೇ ಉಸ್ತುವಾರಿಗಳನ್ನಾಗಿ ನೇಮಿಸಿ ಸ್ಪೆಷಲ್ ಟಾಸ್ಕ್ ಅನ್ನ ಕೊಡಲಾಗಿತ್ತು. ರಾಜ್ಯದಲ್ಲಿನ ಕಾಂಗ್ರೆಸ್ನ ಪ್ರಭಾವಿ ನಾಯಕರು, ಸಚಿವರು ಈ ಸಲ ಮೂರು ವಿಧಾನಸಭೆ ಉಪಚುನಾವಣೆಯಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಪ್ರಚಾರ ಮಾಡಿದ್ರು. ನಾಯಕರಲ್ಲಿ ಒಳಗೊಳಗೆ ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಅದನ್ನ ಚುನಾವಣಾ ಪ್ರಚಾರಗಳಲ್ಲಿ ಪ್ರದರ್ಶನ ಮಾಡಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಡಲಾಗಿತ್ತು. ಅದರಲ್ಲಿ ಕೆಲವರು ಗೆದ್ರೆ ಇನ್ ಕೆಲವರು ಸೋತಿದ್ರು. ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯದ ನಾಯಕರಿಗೆ ಎಚ್ಚರಿಕೆ ಕೊಟ್ಟಿತ್ತು. ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ದ ವಿರೋಧ ಪಕ್ಷದ ನಾಯಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ರು. ಇದರ ಬೆನ್ನಲ್ಲೇ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರು ಅಲರ್ಟ್ ಆಗ್ಬಿಟ್ಟಿದ್ರು. ಸೊ ಈಗ ಕೊಟ್ಟಂತಹ ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಇದರ ಜೊತೆಗೆ ಹೆಚ್ಚಿನ ಸಂಖ್ಯೆಯ ಫಲಾನುಭವಿಗಳು ತಮ್ಮ ಜಾತಿ ಧರ್ಮವನ್ನೂ ಕೂಡ ಲೆಕ್ಕಿಸದೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ರಿಂದ ಸರ್ಕಾರ ಖಾತರಿಗಳನ್ನ ನಿಲ್ಲಿಸೋದಕ್ಕೆ ಅಥವಾ ಪರಿಷ್ಕರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಮುಖಂಡರು ಕೂಡ ಸಮರ್ಥನೆ ಮಾಡಿಕೊಂಡ್ರು. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೂರೈವತ್ತು ಕೋಟಿ ವೆಚ್ಚದ ಗ್ಯಾರಂಟಿಗಾಗಿ ವಾರ್ಷಿಕವಾಗಿ ಐವತ್ತಾರು ಸಾವಿರ ಕೋಟಿಗಳನ್ನ ನಿಗದಿಪಡಿಸಲಾಗಿದೆ. ಅಭಿವೃದ್ಧಿ ಯೋಜನೆಗಳಿಗೆ ಬದಲಾಗಿ ಭರವಸೆಗಳಿಗೆ ಹಣ ಖರ್ಚು ಮಾಡ್ತಾ ಇದೆ ಅಂತ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿಜೆಪಿ ಆರೋಪಗಳನ್ನ ಮಾಡಿದ್ರೂ ಕೂಡ ಅದು ಫಲಿತಾಂಶದ ಮೇಲೆ ಎಫೆಕ್ಟ್ ಮಾಡಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ದೊಡ್ಡ ರೀತಿಯಲ್ಲಿ ಕೆಲಸ ಮಾಡದ ಗ್ಯಾರಂಟಿ ಯೋಜನೆಗಳು ಕೇವಲ ಒಂಬತ್ತು ಸ್ಥಾನಗಳನ್ನ ಗೆಲ್ಲುವ ಮೂಲಕ ಗ್ರಾಮೀಣ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಕಾಂಗ್ರೆಸ್ಗೆ ಹೆಚ್ಚಿನ ಲಾಭವನ್ನ ಒದಗಿಸೋ ಸಾಧ್ಯತೆ ಇದೆ ಅಂತ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ರಾಜ್ಯ ಸರ್ಕಾರದ ಐದು ಪ್ರಮುಖ ಗ್ಯಾರಂಟಿ ಯೋಜನೆಗಳೇ ಇವತ್ತಿನ ಕಾಂಗ್ರೆಸ್ನ ಗೆಲುವಿಗೆ ಪ್ರಮುಖ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಬಿಜೆಪಿ ನಾಯಕರ ಆಕ್ರೋಶ, ಹೋರಾಟ, ಪ್ರತಿಭಟನೆಗಳ ನಡುವೆಯೂ ರಾಜ್ಯದ ಮತದಾರರನ್ನ ಸೆಳೆಯುವಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಸಹಕಾರಿಯಾಗಿವೆ ಅಂತಾನೆ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ DK Shivakumar ಅವರೇ ಮೂರು ಸ್ಥಾನಗಳಲ್ಲಿ ಪಕ್ಷದ ಗೆಲುವಿಗೆ ಗ್ಯಾರಂಟಿಗಳೇ ಕಾರಣ ಅಂತ ಹೇಳಿದ್ದಾರೆ. ಇದಕ್ಕೇನೆ ಸಂಪೂರ್ಣ ಕ್ರೆಡಿಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ಯೋಜನೆಗಳು ಇನ್ನೂ ಹಾಗೆ ಮುಂದುವರಿಯುತ್ತೆ, ಮುಂಬರೋ ದಿನಗಳಲ್ಲಿ ಚುನಾವಣಾ ತಂತ್ರದ ಅನಿವಾರ್ಯದ ಭಾಗವಾಗುತ್ತೆ ಅಂತಾನೂ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ವೈಯಕ್ತಿಕ ವರ್ಚಸ್ಸು, ಬೆಂಬಲಿಗರ ನೆರವು ಮಹತ್ವದ ಪರಿಣಾಮವನ್ನ ಬೀರಿದೆ. Sanduru ಇನಲ್ಲಿ ಇ ತುಕಾರಾಂ ಅವರ ಬೆಂಬಲಿಗರು, Channapattana ದಲ್ಲಿ CP Yogeeshwara ಅವರ ಬೆಂಬಲಿಗರು, Shiggaon ಯಲ್ಲಿ ಯಾಸೀರ್ ಅಹಮದ್ ಖಾನ್ ಅವರ ಬೆಂಬಲಿಗರು ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ. ಶಿಗ್ಗಾವಿ ಹಾಗೂ Sanduru ಇನಲ್ಲಿ ಪಕ್ಷದ ಅಭ್ಯರ್ಥಿಗಳಿಗೆ ಅಮೋಘ ಬೆಂಬಲ ಇದೆ. ಯಾಸೀರ್ ಅಹಮದ್ ಖಾನ್ ಅವರಿಗೆ ಸಿಂಪತಿ ಹಾಗೂ ಮುಸ್ಲಿಂ ಸಮುದಾಯದ ಮತದಾರರು ಬೆಂಬಲಿಸಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಮೂರು ಕ್ಷೇತ್ರದ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ತನ್ನ ರಣತಂತ್ರ ಏನು ಅನ್ನೋದನ್ನ ಸಾಬೀತುಪಡಿಸಿದೆ.
ಏನೇನು ಲೆಕ್ಕಾಚಾರ ಹಾಕೊಂಡು ಮತದಾರರು ಕಾಂಗ್ರೆಸ್ಗೆ ಮತ ಹಾಕಬೇಕು ಅನ್ನೋ ರೀತಿಯಲ್ಲಿ ಪ್ಲಾನ್ಗಳನ್ನ ಮಾಡಿದ್ರೋ ಅದೆಲ್ಲವೂ ಕೂಡ ವರ್ಕೌಟ್ ಆಗಿದೆ. ಇದರಿಂದ ಬಿಜೆಪಿಯ ಯಾವ ಹೋರಾಟಗಳು ಕೂಡ ಎಫೆಕ್ಟಿವ್ ಆಗಿ ಮತದಾರರ ಮೇಲೆ ಬೀರ್ಲೇ ಇಲ್ಲ ಅಂತ ಹೇಳ್ಬೋದು.
ಬಂದಿದ್ದೇನೆ. ನಾನು ಇಲ್ಲಿಗೆ ಬಂದಿದ್ದು ನನ್ನ ಬರೀ ಒಂದು ಓಟ್ಗೋಸ್ಕರ ಬಂದಿಲ್ಲ. ನಾನು ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನ ಮಾಡಬೇಕು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದೆ, ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಬಂದಿದ್ದೇವೆ. ಈಗ ನನ್ನ ತಾಯಂದಿರೆಲ್ಲ ನೀವು ಇಲ್ಲಿದ್ದೀರಿ. ಸುಮಾರು ಎರಡೆರಡೂವರೆ ಸಾವಿರ ಜನ ಹೆಣ್ಮಕ್ಳು ಇನ್ನೂ ಹೆಚ್ಚಿಗೆ ಇದ್ರಂತೆ, ಹಾಲು ಕರಿಬೇಕು ಅಂತ ಹೊರಟೋದ್ರು ಅಂತ ನಮ್ಮ ರವಿ ಹೇಳ್ತಾ ಇದ್ರು ಹೇಳ್ತಾ ಇದ್ರು ಅಲ್ಲ ರೀ, ಐದು ಮಾತು ಮಾತು ಕೊಟ್ವಲ್ಲ ನಾವು. ಏನು ಮಾತು ಕೊಟ್ಟು? ಹೆಣ್ಣು ಕುಟುಂಬದ ಕಣ್ಣು, ಬೆಲೆ ಎಲ್ಲ ಏರಿಕೆ ಆಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ, ಪಾತಾಳಕ್ಕೆ ಹೋಗ್ತಾ ಇದೆ, ಎಲ್ಲ ಕೂಡ ನಾವೇನಾದ್ರು ಮಾಡಿ ಸಹಾಯ ಮಾಡಬೇಕು ಅಂತೇಳಿ ಇಂದಿರಾ ಗಾಂಧಿ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಕರೆಸಿ ಒಂದು ಕಾರ್ಯಕ್ರಮ ಮಾಡಿದ್ರು, ನಾನ್ ನಾಯಕಿ ಅಂತ. ಈ ಎಲ್ಲ ಹೆಣ್ಮಕ್ಳು ಸ್ಟೇಜ್ ಮೇಲೆ ಇದ್ರು, ನಾವೆಲ್ಲ ಕೆಳಗಡೆ ಕೂತಿದ್ವಿ. ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದ್ರು, ಈಗ ಎಂ ಪಿಗೆ ಎಲೆಕ್ಷನ್ ನಿಂತ್ಕೊಂಡವ್ರು ವಯನಾಡಲ್ಲಿ ರಾಹುಲ್ ಗಾಂಧಿ ಕ್ಷೇತ್ರಕ್ಕೆ. ಅವ್ರು ಹೇಳಿದ್ರು, ಸಿದ್ದರಾಮಯ್ಯನವರು ನನಗೆ ನೀವಿಬ್ರು ಸೈನ್ ಹಾಕ್ಬೇಕು ಚೆಕ್ನ ಅಂತ. ಏನಂತಂದ್ರೆ ಗ್ಯಾರಂಟಿ ಚೆಕ್ ಸೈನ್ ಹಾಕ್ಬೇಕು ಅಂತ. ನಿಮ್ಮೆಲ್ಲ ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಕಳಿಸ್ತು, ಎರಡ್ ಸಾವಿರ ರೂಪಾಯಿ ಚೆಕ್. ಕಳೆದ ಹದಿನೆಂಟು ಹದಿನಾಲ್ಕು ತಿಂಗಳಿಂದ, ಫಸ್ಟ್ ಎರಡು ತಿಂಗಳದು ಅರ್ಜಿ ತಗೊಂಡು ಹದಿನಾಲ್ಕು ತಿಂಗಳಿಂದ ಎರಡೆರಡು ಸಾವಿರ ರೂಪಾಯಿ ಆ ಬರ್ತಾ ಇದೆಯೋ ಇಲ್ಲೋ ತಾಯಿ? ಕೊಟ್ಟುವ ಇಲ್ಲ? ನಾವು ಕೊಟ್ಟು ಮಾತನ್ನು ಉಳಿಸ್ಕೊಂಡಿದ್ದೀವಿ.